ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರದಿಂದ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೋತ್ತರವನ್ನು ನೋಡುವ. ಅದುವೇ ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳೇನು ಅಂತ ಕೇಳ್ತಾರೆ. ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳೇನು ಅಂತ ಕೇಳುವಂಥದ್ದು. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ 15 ಮಾರ್ಕಿಗೆ, 5 ಮಾರ್ಕಿಗೆ, 10 ಮಾರ್ಕಿಗೂ ಕೂಡ ಕೇಳಿರುವಂತಹ ಒಂದು ಪ್ರಶ್ನೆ ಅದೇ ಆಗಿದೆ. ಅದರಿಂದ ನೀವು ಇದನ್ನು ಒಂದು ಓದಲೇಬೇಕು. ಇದರಲ್ಲಿ ಇರುವಂತಹ ಒಂದು ಪಾಯಿಂಟ್ಸನ್ನು ಮೊದಲು ನೋಡ್ಕೊಂಡು ಹೋಗುವ, ಅದಾದ ಮೇಲೆ ಆ ಪಾಯಿಂಟ್ಸ್ನ ಸ್ವಲ್ಪ ವಿವರಣೆಯನ್ನು ಕೂಡ ನೋಡ್ಕೊಂಡು ಹೋಗುವ. ಮೊದಲನೇ ಪಾಯಿಂಟ್ಸ್, ಧರ್ಮದ ಸರ್ವವ್ಯಾಪಿತ್ವ. 2, ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನ, ಒಗ್ಗೂಡಿಸುವ ಶಕ್ತಿ. 4, ರಾಷ್ಟ್ರೀಯತೆಯ ಮೂಲಾಧಾರ. 5, ಮಾನವೀಯತೆಯ ತೊಟ್ಟಿಲು. 6, ಶಿಕ್ಷಣ ಪ್ರವೃತ್ತಿ. 7, ಸಾಮಾಜಿಕ ಪ್ರಗತಿಯ ಉತ್ತೇಜನ. 8, ಧರ್ಮದ ಸಂಕಲ್ಪ ಬಲ. 9, ನಾಯಕತ್ವದ ಆಧಾರ. ಒಟ್ಟು 9 ಪಾಯಿಂಟ್ಸನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇದರ ವಿವರಣೆಯನ್ನು ಏನು ಅಂತ ನೋಡ್ಕೊಂಡು ಹೋಗುವ. ಗ್ರಾಮೀಣ ಧರ್ಮ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗ್ತದೆ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಧರ್ಮಗಳ ಬಗ್ಗೆ ನಾವಿಲ್ಲಿ ತಿಳಿಯುವುದು. ಗ್ರಾಮದಲ್ಲಿ ಮಾಡುವಂಥ ಒಂದು ಧರ್ಮ ಆಚರಣೆ ಪದ್ಧತಿಯನ್ನೆಲ್ಲ ಯಾಕೆ ನಾವು ತಿಳ್ಕೊಳ್ಬೇಕು ಅಥವಾ ಯಾಕೆ ಅಧ್ಯಯನ ಮಾಡೋದಕ್ಕೆ ಕಾರಣಗಳೇನಿದೆ ಅಂತ ನಾವಿಲ್ಲಿ ನೋಡುವ. ಧರ್ಮದ ಸರ್ವವ್ಯಾಪಿತ್ವ ಮೊದಲನೆಯ ಪಾಯಿಂಟ್ಸ್. ಧರ್ಮದ ಸರ್ವವ್ಯಾಪಿತ್ವ. ಗ್ರಾಮೀಣ ಪ್ರದೇಶಗಳಲ್ಲಿ ಈ ಧರ್ಮ ಎಂಬುದು ಸರ್ವವ್ಯಾಪಿಯಾಗಿ ಹರಡಿಕೊಂಡಿದೆ. ಯಾಕಂದರೆ ಗ್ರಾಮದ ಜನರು ಪ್ರಕೃತಿಯ ಮಡಿಲಲ್ಲಿರುವಂಥವರು ಅಥವಾ ಒಂದು ನಿಸರ್ಗದ ಒಳಗೆ ಇರುವಂಥವರೇ ಅವರು. ಗ್ರಾಮೀಣ ಧರ್ಮವು ಸರ್ವವ್ಯಾಪಿಯಾಗಿರಲು ಮುಖ್ಯ ಕಾರಣವಾಗಿರುತ್ತದೆ. ಯಾಕಂದರೆ ಅವರು ನಿಸರ್ಗದ ಮಡಿಲಲ್ಲಿ ಇದ್ದು ಅವರು ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಗಳಿಗೆ ತಲೆತಲಾಂತರಗಳಿಂದ ಒಗ್ಗಿಕೊಂಡು ಬಂದಿರುವಂಥವರು. ಅವರು ಧರ್ಮದ ಬಗ್ಗೆ ಅತೀಯವಾದ ನಂಬಿಕೆಯನ್ನಿಟ್ಟಿರುವಂಥವರು. ಯಾವುದೇ ಒಂದು ಕಾರಣಗಳು ಈ ಧರ್ಮ ಆಚರಣೆಯಿಂದ ಆಗುವಂಥದ್ದು. ಅವರ ಗ್ರಾಮಗಳಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೆ ಧರ್ಮಕ್ಕೆ ಆಗುವಂತಹ ಒಂದು ಕಳಂಕ ಅಥವಾ ದೇವರಿಗೆ ಒಂದು ಪೂಜೆ ಸಲ್ಲಿಸುತ್ತಿಲ್ಲ, ಪೂಜೆ ದೇವರಿಗೆ ಅದು ಸಲ್ಲುತ್ತಿಲ್ಲ ಎಂಬ ಕಾರಣದಿಂದಾಗಿ ಅವರು ಅದಕ್ಕೆ ಯಾವುದೇ ರೀತಿ ಒಂದು ಮಳೆ ಬಾರದಿದ್ದರೆ, ಕಣಜಗಳು ತುಂಬಿ ತುಳುಕದಿದ್ದರೆ, ಬೆಳೆ ಬಾರದಿದ್ದರೆ ಅವರೆಲ್ಲ ಗ್ರಾಮಸ್ಥರು ದೇವರನ್ನು ಮೊರೆ ಹೋಗ್ತಾರೆ. ದೇವರಿಗೆ ಕಾಣಿಕೆಗಳನ್ನು ಕೊಟ್ಟದ್ದು ಸಾಕಾಗಲಿಲ್ಲ, ಕಾಣಿಕೆ ಅರ್ಪಣೆ ಮಾಡಬೇಕು, ಪೂಜೆ ಮಾಡಬೇಕು. ಪೂಜೆ ಹವನಗಳನ್ನೆಲ್ಲ ಮಾಡಿದರೆ ಆ ದೇವರು ಸಂತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಈಗಲೂ ಇದೆ. ಆದ್ದರಿಂದ ಈ ಧರ್ಮ ಎಂಬುದು ಗ್ರಾಮೀಣ ಪ್ರದೇಶದಲ್ಲಿ ಸರ್ವವ್ಯಾಪಿಯಾಗಿರುವಂತಹ ಒಂದು ವಿಷಯ.
ಎಲ್ಲ ದೇಶಗಳಲ್ಲಿ ಈ ನಗರವಾಸಿಗಳಿಗಿಂತ ಗ್ರಾಮೀಣ ಜನರು ಹೆಚ್ಚು ಧಾರ್ಮಿಕ ಸ್ವಭಾವದವರು. ಇದಕ್ಕೆ ಮುಖ್ಯ ಕಾರಣ ಅಂದರೆ ಅವರು ನಿಸರ್ಗದೊಂದಿಗೆ ಹೊಂದಿರುವಂತಹ ಒಂದು ಒಡನಾಟ ಅಂತ ಹೇಳ್ಬೋದು. ಅವರು ದಿನನಿತ್ಯ ಜೀವನದಲ್ಲಿ ಧರ್ಮ, ಸಂಸ್ಕೃತಿ, ಪೂಜೆ, ರೀತಿ ನೀತಿಗಳನ್ನೆಲ್ಲ ಅವಲಂಬಿಸಿಕೊಂಡು ಬಂದಿರುವಂಥವರು. ದೇವರು ದೇವತೆಗಳನ್ನು ಸಂತೃಪ್ತಿಪಡಿಸುವ ಹಾಗೂ ಅವರ ಕೃಪೆಯನ್ನು ಪಡೆಯುವ ಹವಣಿಕೆಯಲ್ಲಿ ನಿರಂತರ ಧರ್ಮದ ಆಚರಣೆಯಲ್ಲಿ ತೊಡಗಿರುವವರು ಈ ಗ್ರಾಮೀಣ ಜನರು. ಅವರು ಈ ವೇದ ಉಪನಿಷತ್ತಿನಲ್ಲಿ ಇರುವಂತಹ ವಿಚಾರವಾದ ಪಾಪ, ಪುಣ್ಯ, ಒಳಿತು, ಕೆಡಕು, ಸ್ವರ್ಗ, ನರಕ ಎಲ್ಲ ವಿಷಯ ಅರಿವಿದ್ದರೂ ಅವರ ಧಾರ್ಮಿಕತೆಯ ಮೂಲಭೂತ ತಳಹದಿ ಎಂದರೆ ತಮ್ಮ ದಿನನಿತ್ಯ ಜೀವನದ ಸಂಗ್ರಾಮದಲ್ಲಿ ಉಳಿಯುವಿಕೆಗಾಗಿನ ಹೋರಾಟ, ದೇವ ದೇವತೆಗಳ ಆಸರೆಯನ್ನು ಪಡೆಯುವುದು. ಹೀಗೆ ಕೆಲವೊಂದು ಸಲ ಅವರು ಬಲಿದಾನಗಳಲ್ಲಿ, ದೆವ್ವ ಭೂತಗಳ ಆರಾಧನೆಗಳಲ್ಲಿ, ಮಾಟ ಮಂತ್ರ ಪ್ರಯೋಗದಲ್ಲಿ ಕೂಡ ತೊಡಗುತ್ತಾರೆ. ಎರಡನೇ ಪಾಯಿಂಟ್ಸ್ ನೋಡಿದರೆ, ಧರ್ಮವು ಸಾಮಾಜಿಕ ನಿಯಂತ್ರಣದ ಮುಖ್ಯ ಸಾಧನ. ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನವಾಗಿ ಕಾಣ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಧರ್ಮವು ಒಂದು ಅತಿ ಶಕ್ತಿಯುತವಾದ ಸಾಮಾಜಿಕ ನಿಯಂತ್ರಣ. ಒಂದು ಸಮಾಜವನ್ನು ನಿಯಂತ್ರಣ ಮಾಡಲಿಕ್ಕೆ ಧರ್ಮ ಎಂಬುದು ಅವಶ್ಯಕ ಎಂಬುದು ನಂಬಿರುವಂಥವರು ಗ್ರಾಮಗಳು. ಗ್ರಾಮಗಳಲ್ಲಿ ಮೊದಲು ನಾವು ಹಳೆಯ ಸಂಪ್ರದಾಯಗಳನ್ನೆಲ್ಲ ನೋಡಿದರೆ, ಹಳೆಯ ಕಾಲದ ಗ್ರಾಮೀಣ ಪ್ರದೇಶವನ್ನು ನೋಡಿದರೆ ಪೊಲೀಸುಗಳಿರಲಿಲ್ಲ, ಪೊಲೀಸ್ ಠಾಣೆ ಇರಲಿಲ್ಲ, ಕೋರ್ಟುಗಳು, ಕಚೇರಿಗಳು ಯಾವುದು ಕೂಡ ಇರಲಿಲ್ಲ. ಆವಾಗ ಯಾವುದೇ ರೀತಿಯ ಅನ್ಯಾಯಗಳನ್ನು ನ್ಯಾಯವನ್ನು ಮಾಡಲಿಕ್ಕೆ ಧರ್ಮ ಚಾವಡಿ ಅಂತ ಇತ್ತು. ಈ ಧರ್ಮ ಚಾವಡಿಯಲ್ಲಿ ಆ ಗ್ರಾಮದ ಒಬ್ಬ ಮುಖಂಡರು ನ್ಯಾಯ ತೀರ್ಪನ್ನು ನೀಡುವಂಥದ್ದು. ಗ್ರಾಮಕ್ಕೆ ಆಯಾ ಗ್ರಾಮದಲ್ಲಿ ಅವರವರ ಹಳ್ಳಿಗೆ ಒಬ್ಬರು ಮುಖಂಡರು ಅಂತ ಇರ್ತಿದ್ರು. ಆ ನ್ಯಾಯ ದೇವರು ಅಂತ ಅವರನ್ನು ಕರಿತಾ ಇದ್ರು. ನ್ಯಾಯ ದೇವತೆ, ನ್ಯಾಯ ದೇವರು ಆ ಗ್ರಾಮದ ಯಾವುದೇ ರೀತಿಯ ಅನ್ಯಾಯಗಳನ್ನು, ಯಾವುದೇ ರೀತಿಯ ತೊಂದರೆಗಳನ್ನು ಪರಿಹರಿಸಲಿಕ್ಕೆ ಅಲ್ಲಿ ಎಲ್ಲ ಜನರನ್ನು ಒಟ್ಟುಗೂಡಿ ಆ ಮುಖಂಡರನ್ನು ಕರೆಸಿ ಅದು ತಪ್ಪು ಸರಿಗಳನ್ನು ಅವರು ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಅಲ್ಲಿ ಮುಖಂಡ ಶಿಕ್ಷೆಯನ್ನು ಕೂಡ ತಪ್ಪಿತಸ್ಥರಿಗೆ ನೀಡ್ತಾ ಇದ್ರು. ಎಷ್ಟೋ ಸಲ ಗ್ರಾಮಗಳಿಂದ ಅವರನ್ನು ಹೊರಹಾಕುವಂಥ ಪರಿಸ್ಥಿತಿ ಕೂಡ ಇತ್ತು. ತಪ್ಪಿತಸ್ಥರಿಗೆ ಈ ಗ್ರಾಮದಿಂದ ಬಹಿಷ್ಕಾರ ಮಾಡುವಂತಹ ಒಂದು ಕೆಲಸಗಳು ಕೂಡ ಆಗ್ತಾ ಇತ್ತು. ಅಂಥ ಸಂದರ್ಭಗಳಲ್ಲಿಯೇ ನಗರಾಭಿಮುಖವಾಗಿ ವಲಸೆಯನ್ನು ಹೋಗಲಿಕ್ಕೆ ಅದು ಒಂದು ಕಾರಣವಾಗಿರ್ತಿತ್ತು. ಅವರು ಗ್ರಾಮಗಳನ್ನು ಬಿಟ್ಟು ನಗರ ಪ್ರದೇಶಗಳಿಗೆ ವಲಸೆಯನ್ನು ಹೋಗ್ತಾ ಇದ್ರು. ಈ ರೀತಿಯಾಗಿ ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನವಾಗಿ ಕಾಣುವಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ.
ಮೂರನೇ ಪಾಯಿಂಟ್ ನೋಡಿದರೆ ಒಗ್ಗೂಡಿಸುವ ಶಕ್ತಿ. ಈ ಧರ್ಮಕ್ಕೆ ಒಗ್ಗೂಡಿಸುವಂತಹ ಶಕ್ತಿ ಇದೆ. ದೇವಿ ದೇವತೆ ಮತ್ತು ದೇವಸ್ಥಾನ ಇವುಗಳು ಗ್ರಾಮದಲ್ಲಿನ ಸಾಮಾಜಿಕ ಒಗ್ಗೂಡುವಿಕೆಯ ಮೂಲ. ಸಂಘರ್ಷವು ಸರ್ವವ್ಯಾಪ್ತಿ, ಸಂಘರ್ಷವಿಲ್ಲದ ಸಮಾಜವಿಲ್ಲ ಎನ್ನುತ್ತಾರೆ ಸಮಾಜಶಾಸ್ತ್ರಜ್ಞರು. ಅವರ ಪ್ರಕಾರ ಬಹುಶಃ ಸಂಘರ್ಷವಿಲ್ಲದ ಏಕಮಯ ಸಮಾಜವೆಂದರೆ ಸ್ಮಶಾನದ ಸ್ಥಳ ಎಂದರೆ ಸ್ಮಶಾನದಲ್ಲಿ ಮಾತ್ರ ಸಂಘರ್ಷವಿಲ್ಲ ಅಂತ ಅವರು ಹೇಳುವಂಥದ್ದು. ಗ್ರಾಮಗಳಲ್ಲಿನ ಕುಟುಂಬಗಳಲ್ಲಿ ನೆಂಟಸ್ಥರು, ಕಳ್ಳುಬಳ್ಳಿಗಳು, ಜಾತಿ ಜಾತಿಗಳು, ಹೆಣ್ಣಿಗಾಗಿ, ಮಣ್ಣಿಗಾಗಿ, ಆಸ್ತಿಗಾಗಿ ಈ ರೀತಿಯಾಗಿ ಅನೇಕ ವಿಷಯಗಳಲ್ಲಿ ಘರ್ಷಣೆ ಸಾಮಾನ್ಯವಾಗಿರುವಂಥದ್ದು. ತಮ್ಮ ತಮ್ಮೊಳಗೆ ಕಚ್ಚಾಟವನ್ನು ಮಾಡುತ್ತಿರುವುದು, ಗ್ರಾಮಸ್ಥರು ನಮ್ಮೂರ ದೇವದೇವತೆಗಳನ್ನು, ಗುಡಿಗುಂಡಾರಗಳನ್ನು ರಕ್ಷಿಸುವ ವಿಷಯ ಬಂದಾಗ ಎಲ್ಲ ಒಂದು ದ್ವೇಷ, ಅಸೂಯೆ, ಮತ್ಸರವನ್ನೆಲ್ಲ ಬಿಟ್ಟು ಬದಿಗೊತ್ತಿ ಆ ದೇವದೇವತೆಗಳ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಒಂದಾಗಿ ಓಡೋಡಿ ಬರುತ್ತಾರೆ. ಗುಡಿಗಂಡಾರಗಳನ್ನು ಮಾಡುವಂಥದ್ದು, ಜಾತ್ರೆಗಳನ್ನು ಮಾಡುವಂಥದ್ದು, ದೇವರ ಉತ್ಸವಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಎಷ್ಟೇ ವೈಮನಸ್ಸು ಇದ್ದರೂ ಕೂಡ, ಎಷ್ಟೇ ಜಗಳಗಳಿದ್ದರೂ ಕೂಡ ಅದನ್ನೆಲ್ಲ ಮರೆತು ಆ ಸಮಯದಲ್ಲಿ ಅವರು ಒಂದಾಗ್ತಾರೆ. ಅದರಿಂದ ಗ್ರಾಮೀಣ ಸಮಾಜದಲ್ಲಿ ಧರ್ಮ ಎಂಬುದು ಒಗ್ಗೂಡಿಸುವ ಶಕ್ತಿಯನ್ನು ಕೂಡ ಹೊಂದಿದೆ. ರಾಷ್ಟ್ರೀಯತೆಯ ಮೂಲಾಧಾರ. ಈ ಧರ್ಮ ಎಂಬುದು ರಾಷ್ಟ್ರದ ಮೂಲಾಧಾರವಾಗಿದೆ. ದೇಶಾಭಿಮಾನವನ್ನು ಜಾಗೃತಗೊಳಿಸುವ ಒಂದು ಮುಖ್ಯ ಸಾಧನವನ್ನಾಗಿ ಧರ್ಮವನ್ನು ಬಳಸಿರುವುದನ್ನು ನಾವು ಮಾನವನ ಇತಿಹಾಸದ ಉದ್ದಕ್ಕೂ ಕಾಣುತ್ತೇವೆ. ಈ ಪ್ರಕ್ರಿಯೆಯನ್ನು ನಾವು ಸಮಗ್ರ ರಾಷ್ಟ್ರ ಮಟ್ಟದಲ್ಲಿ ಕಂಡಂತೆ ಕುಗ್ರಾಮದ ಮಟ್ಟದಲ್ಲೂ ಕೂಡ ಕಾಣ್ಬೋದು. ಜಾಗತಿಕ ಮಟ್ಟದಲ್ಲಿ ಅಂತೂ ಈ ವಿಷಯ ಎಲ್ಲರಿಗೂ ಗೊತ್ತಿರುವ ಸಂಗತಿ. ರಾಷ್ಟ್ರೀಯತೆಯನ್ನು ಮಾಡುವಂತಹ ಒಂದು ಧರ್ಮಕ್ಕೆ ಆ ಒಂದು ಶಕ್ತಿ ಇದೆ ಅಂತ ಹೇಳುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್, ಮಾನವೀಯತೆಯ ತೊಟ್ಟಿಲು. ಧರ್ಮವು ಜನ ಜಂಗುಳಿಯನ್ನು ಮರುಗೊಳಿಸುವ ಅಫೀಮು, ಬಂಡವಾಳಶಾಹಿಗಳು ಬಡವರನ್ನು ಶೋಷಿಸಲು ಪ್ರಯೋಗಿಸುವ ಒಂದು ಸಾಧನ ಎಂದು ಜಗತ್ಪ್ರಸಿದ್ಧ ಹೇಳಿಕೆ ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದ್ದಾರೆ. ಅಂದರೆ ಈ ಧರ್ಮವು ಒಂದು ಶೋಷಣೆ, ಧರ್ಮ ಎಂಬ ಹೆಸರಿನಲ್ಲಿ ಶೋಷಣೆ ಆಗ್ತಾ ಇದೆ, ಅದು ಶೋಷಣೆಯನ್ನು ಮಾಡುವಂಥದ್ದು ಅಂತ ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಅನೇಕ ಸಲ ಬಲ್ಲಿದರು ಬಡವರನ್ನು ಧರ್ಮವೆಂಬ ಅಫೀಮಿನ ಹೆಸರಿನಿಂದ ಘೋಷಿಸುವುದನ್ನು ಕಂಡರೆ ಈ ಹೇಳಿಕೆಯಲ್ಲಿ ಸತ್ಯವಿದೆ ಎಂದು ತಿಳಿಯುವುದು ಅನಿವಾರ್ಯ. ಆದರೆ ಅದೇ ಸಮಯದಲ್ಲಿ ಮಾನವೀಯತಾವಾದವು ಆಚರಣೆಯಲ್ಲಿರುವುದನ್ನು ಕಂಡು ತೃಪ್ತಿಗೊಳ್ಳಬೇಕು. ಈ ಧರ್ಮ ಎಂಬ ಹೆಸರಿನಲ್ಲಿ ಧರ್ಮದ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿ ಮಾನವೀಯತೆ ಇರುವುದನ್ನು ನೀವು ಕಾಣಬಹುದು. ಭಜನಾ ಮಂದಿರಗಳು, ಗುಡಿಗುಂಡಾರಗಳು, ಮಠಗಳು, ಮಂದಿರಗಳು, ಬಸ್ತಿಗಳು, ಗುರುದ್ವಾರಗಳು, ಚರ್ಚ್ಗಳು, ಮಸೀದಿಗಳು ಮಾನವೀಯ ಕಾರ್ಯಗಳಲ್ಲಿ ತೊಡಗಿರುವಂಥದ್ದು. ಅದು ಮಾನವೀಯತೆಯನ್ನು ಹುಟ್ಟುಹಾಕ್ತದೆ, ತಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡ್ತದೆ, ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡುವಂಥದ್ದು, ಭಿಕ್ಷುಕರು, ಗತಿಹೀನರು, ಬಡವರು, ವಿಧವೆಯರು, ಅನಾಥರ ಕಲ್ಯಾಣಕ್ಕಾಗಿ ಅವರು ಮಾನವೀಯತೆಯಿಂದ ಸಹಾಯ ಎಲ್ಲ ಜೊತೆಗೂಡಿ ಸಹಾಯವನ್ನು ಮಾಡ್ತಾರೆ. ಬರಗಾಲ ಬಂದಾಗ, ಭೂಕಂಪ ಇತ್ಯಾದಿ ಅನಾಹುತಗಳು, ಆಪತ್ತುಗಳು ಸಂಭವಿಸಿದಾಗ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಧಾರ್ಮಿಕ ಸಂಘ ಸಂಸ್ಥೆಗಳೆಲ್ಲ ಸೇರಿ ಅವರಿಗೆ ಸಹಾಯವನ್ನು ಮಾಡುವುದನ್ನು ನಾವು ಈ ಧರ್ಮವು ಕಾಣಬಹುದಾಗಿದೆ. ಇನ್ನು ಐದನೇ ಪಾಯಿಂಟ್ ನೋಡಿದರೆ ಶಿಕ್ಷಣ ಪ್ರವರ್ತಕ. ಅನಾದಿ ಕಾಲದಿಂದಲೂ ಕೂಡ ಧರ್ಮವು ಶಿಕ್ಷಣದ ಪ್ರವರ್ತಕ ಪಾತ್ರವನ್ನು ವಹಿಸಿದೆ. ವಿದ್ಯಾವರ್ಧನೆಗಾಗಿಯೇ ಮೀಸಲಾದ ಶಾಲೆ ಕಾಲೇಜುಗಳು ಅಸ್ತಿತ್ವಕ್ಕೆ ಬರುವ ಮುನ್ನ ಕ್ರೈಸ್ತರ ಕಾನ್ವೆಂಟುಗಳು, ಮುಸಲ್ಮಾನರ ಮದ್ರಾಸ್ಗಳು, ಹಿಂದೂಗಳ ಮಂದಿರ ಮಠಗಳು, ಜೈನರ ಬಸದಿಗಳು ಮುಂತಾದವುಗಳು ವಿದ್ಯಾರ್ಜನೆಯ ಮೂಲ ಕೇಂದ್ರಗಳಾಗಿದ್ದವು. ನೋಡಿ, ಈ ಒಂದು ಶಾಲೆ ಅಂತ ಬರುವ ಮೊದಲು ಏನೆಲ್ಲ ಇತ್ತು? ಧರ್ಮದ ಮುಖಾಂತರ ಶಿಕ್ಷಣ ಆಗ್ತಾ ಇತ್ತು. ಅದು ಕ್ರೈಸ್ತರ ಕಾನ್ವೆಂಟುಗಳೆಂಬುದಿತ್ತು, ಮುಸಲ್ಮಾನರ ಮದ್ರಾಸ್ ಅಂತ ಇತ್ತು, ಹಿಂದೂಗಳ ಮಂದಿರ ಮಠಗಳು, ಜೈನರ ಬಸದಿಗಳು ಮುಂತಾದುದೆಲ್ಲ ಒಂದು ಧರ್ಮದ ಮುಖಾಂತರ ಆಗುವಂಥ ವಿದ್ಯಾರ್ಜನೆಗೆ ಸಹಾಯಕವಾಗ್ತಾ ಇತ್ತು. ನಂತರ ಶಾಲಾ ಕಾಲೇಜುಗಳೆಲ್ಲ ಬಂದಿರುವಂಥದ್ದು. ಧಾರ್ಮಿಕ ಸಂಸ್ಥೆಗಳಲ್ಲಿ ಧರ್ಮ ಬೋಧನೆಯ ಮುಖಾಂತರ ವಿದ್ಯಾರ್ಜನೆ ನಡೆಯುತ್ತಿತ್ತು. ಭಾರತದಲ್ಲಿ ಬ್ರಿಟಿಷರ ಆಗಮನದ ಮುಂಚೆ ಮಂದಿರ ಮಠಗಳು, ಮದ್ರಾಸುಗಳು, ಬಸದಿಗಳು, ಗುರುದ್ವಾರಗಳು ವಿದ್ಯಾರ್ಜನೆ ಏಕಮಾತ್ರ ಕೇಂದ್ರಗಳಾಗಿದ್ದವು. ಬ್ರಿಟಿಷರು ಬಂದ ನಂತರ ಅದೆಲ್ಲ ಸ್ವಲ್ಪ ಬದಲಾವಣೆ ಆಗ್ತಾ ಹೋಗಿರುವಂಥದ್ದು. ಈ ಸಾಂಪ್ರದಾಯಿಕ ವಿದ್ಯಾ ಕೇಂದ್ರಗಳಲ್ಲಿ ಕೆಳವರ್ಗ, ಕೆಳಜಾತಿಯ ಮಕ್ಕಳಿಗೆ ಪ್ರವೇಶವಿಲ್ಲ ಎಂಬ ಸತ್ಯವನ್ನು ಕಂಡರಿತ ಅವರು ಸರ್ವ ಜಾತಿ ವರ್ಗದ ಮಕ್ಕಳಿಗೆ ಮುಕ್ತವಾದ ಶಾಲಾ ಕಾಲೇಜುಗಳನ್ನು ಮಠ ಮಂದಿರಗಳಿಂದ ಪ್ರತ್ಯೇಕವಾದ ಸ್ಥಳಗಳಲ್ಲಿ ಸ್ಥಾಪಿಸಿದರು. ವಿದ್ಯಾಸಂಸ್ಥೆಗಳನ್ನು ಧರ್ಮ ಸಂಸ್ಥೆಗಳಿಂದ ಪ್ರತ್ಯೇಕಿಸುವ ಈ ಎಲ್ಲ ಪ್ರಯತ್ನಗಳು ನಡೆದಾಗಿಯೂ ಭಾರತದಲ್ಲಿ ವಿದ್ಯಾಸಂಸ್ಥೆಗಳು ಧಾರ್ಮಿಕ ಪ್ರಭಾವದಿಂದ ಮುಕ್ತವಾಗಿದೆ ಎನ್ನಲಾಗದು. ಈಗೂ ಕೂಡ ಕೆಲವೊಂದು ಕಡೆಯಲ್ಲಿ ಧರ್ಮಗಳು ಅವರವರ ಧರ್ಮಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ನಡೆಯುತ್ತಾ ಇರ್ತದೆ. ಇನ್ನು ಆರನೇ ಪಾಯಿಂಟ್ ನೋಡಿದರೆ ಸಾಮಾಜಿಕ ಪ್ರಗತಿಯ ಉತ್ತೇಜಕ. ಸಮಾನ ವಿಚಾರ ಧಾರೆಯನ್ನು ಹೊಂದಿದ ಮಾರ್ಕ್ಸ್ ವೆಬರ್ ಮತ್ತು ಇನ್ನಿತರ ಲೇಖಕರು ಹಿಂದೂ ಧರ್ಮದ ಅನ್ಯ ಪ್ರಾಪಂಚಿಕ ತತ್ವ ಇಹಲೋಕ ಸುಖಕ್ಕಿಂತ ಪರಲೋಕ ಸುಖವನ್ನು ಅರಸುವ ಆ ಒಂದು ಕರ್ಮ ಸಿದ್ಧಾಂತದ ಬಗ್ಗೆ ಹೇಳ್ತಾರೆ. ಸಾಮಾಜಿಕ ಪ್ರಗತಿಯತ್ತ ಧರ್ಮವು ಸಾಗ್ತಾ ಇದೆ. ಸತ್ಯಾಂಶವಿದ್ದರೂ ಕೂಡ ಹಿಂದೂ ಧರ್ಮವು ಆರ್ಥಿಕ ಮುನ್ನಡೆಗೆ ಸಂಪೂರ್ಣ ತಡೆಯೊಡ್ಡಿದೆ ಎನ್ನಲಾಗದು. ಮೊದಲಿನಿಂದಲೂ ಕೂಡ ಹಿಂದೂ ಧಾರ್ಮಿಕ ಮುಖಂಡರು ತಮ್ಮದೇ ಆದ ರೀತಿಯಲ್ಲಿ ಆರ್ಥಿಕ ಪ್ರಗತಿಗೆ ತಮ್ಮ ಬೆಂಬಲ, ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಆರ್ಥಿಕ ಪ್ರಗತಿಗಾಗಿ ಉದ್ಯಮಶೀಲರಿಗೆ ತಮ್ಮ ಪ್ರೋತ್ಸಾಹವನ್ನು ಧಾರಾಳವಾಗಿ ಕೊಡಲು ಮಾಡಿಸುತ್ತಲೇ ಬಂದಿದ್ದಾರೆ. ಗ್ರಾಮಗಳಲ್ಲಿಯೂ ಕೂಡ ಧಾರ್ಮಿಕ ಗುರುವರ್ಗದವರು ಆರ್ಥಿಕ ಪ್ರಗತಿಗೆ ಕಾರಣರಾಗಿದ್ದಾರೆ. ಈ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಕಾಯಕವೇ ಕೈಲಾಸ ಎಂಬ ಉತ್ಕೃಷ್ಟ ತತ್ವವನ್ನು ಸಾರಿ ಜನಸಾಮಾನ್ಯರಿಗೆ ವೃತ್ತಿ ಸಂಸ್ಕೃತಿಯನ್ನು ಬೋಧಿಸಿ ಒರಟು ಲೌಕಿಕತೆಯನ್ನು ಖಂಡಿಸಿ ಆರ್ಥಿಕ ಪ್ರಗತಿಯು ಮಾನವೀಯತೆಯನ್ನೊಳಗೊಂಡಿರಬೇಕೆಂದು ತಿಳಿಸಲು ದಯವೇ ಧರ್ಮದ ಮೂಲವಯ್ಯ ಎಂಬ ಸದ್ಬೋಧನೆಯನ್ನು ಮಾಡಿದ ಬಸವಣ್ಣನವರನ್ನು ನೆನೆಸಿಕೊಳ್ಳುವುದು ಅತ್ಯವಶ್ಯಕ. ದಯೆಯೇ ಧರ್ಮದ ಮೂಲ.
ಇಲ್ಲಿ ದಯೆ ಧರ್ಮದ ಮೂಲವೇ ಎಂದು ಬಸವಣ್ಣನವರು ಹೇಳುತ್ತಾ ಸಾಮಾಜಿಕ ಪ್ರಗತಿಯನ್ನು ಉತ್ತೇಜನವನ್ನು ಮಾಡ್ತಾ ಇದೆ ಧರ್ಮ. ಏಳನೇ ಪಾಯಿಂಟ್, ಧರ್ಮದ ಸಂಕಲ್ಪ ಬಲ. ಭಾರತದಲ್ಲಿ ಹಿಂದೂ ಧರ್ಮದ ಸಾರ್ವಭೌಮವನ್ನು ಪ್ರಶ್ನಿಸಿ ಅದರ ಪ್ರತಿಭೆಯನ್ನು ಕುಂದಿಸುವ ಪ್ರಯತ್ನಗಳು ಮೇಲಿಂದ ಮೇಲೆ ಜರುಗುತ್ತದೆ ಬಂದಿದೆ. ಕೆಲವೊಂದು ಸಲ ಹಿಂದೂ ಧರ್ಮದ ಆಂತರಿಕ ವಿರೋಧಿಗಳು, ಭಕ್ತಿಗಳು ಈ ಪ್ರಯತ್ನಕ್ಕೆ ಕೈ ಹಾಕಿದರೆ, ಇನ್ನು ಕೆಲವೊಂದು ಸಲ ಬಾಹ್ಯ ಶಕ್ತಿಗಳು ಇದನ್ನು ಸಾಧಿಸಲು ಪ್ರಯತ್ನಿಸಿದವು. ಆದರೆ ಹಿಂದೂ ಧರ್ಮವು ಈ ಆಂತರಿಕ ಹಾಗೂ ಬಾಹ್ಯ ಸವಾಲುಗಳನ್ನು ಎದುರಿಸಿ ತನ್ನತನವನ್ನು ಈವರೆಗೂ ಕಾಯ್ದುಕೊಂಡು ಬಂದಿದೆ. ಆಂತರಿಕವಾಗಿ ಬೌದ್ಧ ಧರ್ಮ, ಜೈನ ಧರ್ಮ, ವೀರಶೈವ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ವೀರಶೈವ ಧರ್ಮಗಳ ಸಂಸ್ಥಾಪಕರು ಹಿಂದೂ ಧರ್ಮದ ಸಾರ್ವಭೌಮತ್ವವನ್ನು, ಅದರಲ್ಲೂ ಗುರುವರ್ಗದವರಾದ ಬ್ರಾಹ್ಮಣರ ಪ್ರಾಬಲ್ಯವನ್ನು ಪ್ರಶ್ನಿಸಿ ಹಿಂದೂ ಧರ್ಮಕ್ಕೆ ವಿರೋಧವಾಗಿ ತಮ್ಮದೇ ಆದ ಧರ್ಮವನ್ನು ಸ್ಥಾಪಿಸಿ ಹಿಂದೂ ಧರ್ಮವನ್ನು ಆಳಿಸಲು ಯತ್ನಿಸಿದರು. ಆದರೆ ಅವರೆಲ್ಲರ ಈ ಪ್ರಯತ್ನದಲ್ಲಿ ಸೋಲನ್ನೊಪ್ಪಬೇಕಾಯಿತು. ಕೆಲವು ಜನರು ಹಿಂದೂ ಧರ್ಮವನ್ನು ತ್ಯಜಿಸಿ ಈ ಹೊಸ ಧರ್ಮವನ್ನು ಸ್ವೀಕರಿಸುವಂತೆ ಮಾಡಿದ್ದಕ್ಕಿಂತ ಹೆಚ್ಚಿನದೇನನ್ನು ಈ ವಿರೋಧಿಗಳು ಧರ್ಮಗಳು ಸಾಧಿಸಲಿಲ್ಲ. ಒಂದು ಸಂಕಲ್ಪವನ್ನು ಮಾಡಿಕೊಂಡರು, ಈ ಧರ್ಮಕ್ಕೆ, ಹಿಂದೂಕ್ಕೆ ಒಂದು ಧರ್ಮ ಬೇಕು, ಯಾವುದೇ ಒಂದು ಬೌದ್ಧ ಧರ್ಮ, ಜೈನ ಧರ್ಮ ಹಾಗೆ ವೀರಶೈವ ಧರ್ಮಗಳ ಸಂಸ್ಥಾಪಕರು ಒಂದು ಸಾರ್ವಭೌಮ, ಅದರಲ್ಲೂ ಗುರುವರ್ಗದವರಾದ ಬ್ರಾಹ್ಮಣರ ಪ್ರಾಬಲ್ಯವನ್ನು ಪ್ರಯತ್ನಿಸಿ ಹಿಂದೂ ಧರ್ಮಕ್ಕೆ ವಿರೋಧವಾಗಿ ತಮ್ಮದೇ ಆದ ಒಂದು ಧರ್ಮವನ್ನು ಸ್ಥಾಪಿಸಲಿಕ್ಕೆ ಮಾಡಿದರು. ಇದರಲ್ಲಿ ಸಂಕಲ್ಪ ಬಲ ಅಂತ ಹೇಳ್ಬೋದು. ಹಾಗೆ ನೋಡಿದರೆ ಹಿಂದೂ ಧರ್ಮವನ್ನು ತೀಕ್ಷ್ಣವಾಗಿ ಒರೆಗೆ ಹಚ್ಚಿ ಅದರ ಪ್ರಾಬಲ್ಯವನ್ನು ಪರೀಕ್ಷಿಸಿದ ಶಕ್ತಿಗಳು ಆಂತರಿಕವಾಗಿ ಹೊರಹೊಮ್ಮಿದ ಹಿಂದುಳಿದ ವರ್ಗಗಳ ಚಳವಳಿ ಬಂಡಾಯಗಳೇ ವಿನಾ ಪರಕೀಯ ಧರ್ಮಗಳಲ್ಲ. ಈ ಚಳವಳಿಗಳು ಹಿಂದೂ ಧರ್ಮದ ಅವಿಭಾಜ್ಯ ಅಂಗವಾದ ಜಾತಿ ವ್ಯವಸ್ಥೆ, ಅದರಲ್ಲೂ ಧರ್ಮದ ಹೆಸರಿನಿಂದ ಮೇಲ್ಜಾತಿಯವರು ಕೆಳಜಾತಿಯವರನ್ನು ಶೋಷಿಸುವ ಪ್ರವೃತ್ತಿಯನ್ನು, ಮೇಲ್ವರ್ಗದವರ ಈ ದಮನಕಾರಿ ಧೋರಣೆಯನ್ನು ಪ್ರತಿಭಟಿಸಿ ಕೆಳವರ್ಗದವರು ಭಾರತದ ತುಂಬೆಲ್ಲ ಚಳವಳಿಗಳನ್ನು ಪ್ರಾರಂಭಿಸಿದರು. ಇದರ ಪರಿಣಾಮವಾಗಿ ಒಂದು ಹಂತದಲ್ಲಂತೂ ಹಿಂದೂ ಧರ್ಮವು ಈ ಜಾತಿ ಜಾತಿಗಳ ಸೆಣಗಾಟದಲ್ಲಿ ಸಿಕ್ಕಿ ನುಚ್ಚು ನೂರಾಗಿ ಜಾತಿ ರಹಿತ ಸಮಾಜ ಸ್ಥಾಪನೆಗೊಳ್ಳುವಂತೆ ಕಂಡುಬಂದಿತು. ಆದರೆ ಹಾಗಾಗಲಿಲ್ಲ. ಈ ಚಳುವಳಿಗಳ ಅಬ್ಬರ ಕೆಲ ಕಾಲದ ನಂತರ ಶಮನಗೊಂಡು ಯಥಾಸ್ಥಿತಿಯು ಮರುಕಳಿಸಿತು. ಕೊನೆಯ ಪಾಯಿಂಟ್, ನಾಯಕತ್ವದ ಆಧಾರ. ಧಾರ್ಮಿಕ ತತ್ವಗಳ ನಿರೂಪಕರಾಗಿ, ಅವುಗಳನ್ನು ಅರ್ಥೈಸುವವರಾಗಿ ಹಾಗೂ ಅವುಗಳನ್ನು ಕಾರ್ಯರೂಪಗೊಳಿಸುವವರಾಗಿ ಧಾರ್ಮಿಕ ಮುಖಂಡರು ಗ್ರಾಮಗಳಲ್ಲಿ ಎಂದಿನಿಂದಲೂ ನಾಯಕತ್ವದ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಗ್ರಾಮಗಳಲ್ಲಿ ಸಂಭವಿಸುವ ಧಾರ್ಮಿಕ ಕಾರ್ಯಗಳಲ್ಲಂತೂ ಅವರ ಆಧಿಪತ್ಯವನ್ನು ಯಾರೂ ಪ್ರಶ್ನಿಸುವಂತಿಲ್ಲ. ಆದರೆ ಧರ್ಮದ ಈ ವರ್ಚಸ್ಸು ಕೇವಲ ಧಾರ್ಮಿಕ ಕಾರ್ಯಚಟುವಟಿಕೆಗೆ ಸೀಮಿತವಾಗಿರಲಿಲ್ಲ. ಅದರ ಪ್ರಭಾವವು ಲೌಕಿಕ ಜಗತ್ತನ್ನು ಪ್ರವೇಶಿಸಿರುವುದು ಸರ್ವೇ ಸಾಮಾನ್ಯ.
ನಾವು ಈಗಾಗಲೇ ತಿಳಿದಂತೆ ಗ್ರಾಮಗಳಲ್ಲಿ ವೃದ್ಧರ ಆಧಿಪತ್ಯವಿರುತ್ತದೆ. ಆದರೆ ಗ್ರಾಮಗಳಲ್ಲಿ ಸಾಮಾಜಿಕ ನಿಯಂತ್ರಣವನ್ನು ಕಾಯ್ದುಕೊಂಡು ಹೋಗುವವರು ಊರ ಹಿರಿಯರು. ಹೀಗೆ ಗ್ರಾಮಗಳ ಮೇಲೆ ತಮ್ಮ ಆಧಿಪತ್ಯವನ್ನು ಚಲಾಯಿಸುವ ಹಿರಿಯರ ಅಧಿಕಾರದ ಮೂಲಗಳಾವು? ಅದು ಲೌಕಿಕ ಅಥವಾ ಜಾತ್ಯತೀತ ಸಂವಿಧಾನ ಶಕ್ತಿಯಾಗಿರದೆ ಧರ್ಮ ಕೇಂದ್ರಿತ ಶಕ್ತಿಯಾಗಿರುತ್ತದೆ. ಈ ಹಿರಿಯರು ಹೆಜ್ಜೆ ಹೆಜ್ಜೆಗೆ ನಮ್ಮ ಧರ್ಮ ಹೀಗೆ ಹೇಳುತ್ತದೆ, ನಮ್ಮ ಜಾತಿ ಪದ್ಧತಿ ಇಲ್ಲಿದೆ, ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗ ಇಂತಿದೆ ಎಂದು ಹೇಳುತ್ತಾ ಧರ್ಮವನ್ನೇ ಕೇಂದ್ರವಾಗಿಟ್ಟುಕೊಂಡು ನಾಯಕತ್ವದ ಆಧಾರದ ಮೇಲೆ ಅವರು ನಿಂತರು. ಕೇಂದ್ರವಾಗಿಟ್ಟುಕೊಂಡು ಗ್ರಾಮದ ಕಾರ್ಯಕಲಾಪಗಳನ್ನು ನಿಯಂತ್ರಿಸ್ತಾರೆ. ನಮ್ಮ ಹಿರಿಯರು ಹೀಗೆ ಹೇಳ್ತಾ ಇದ್ರು, ನನ್ನ ಅಜ್ಜ ಈ ರೀತಿಯಾಗಿ ಹೇಳ್ತಾ ಇದ್ದ, ನಮ್ಮ ತಲೆಮಾರಿನಿಂದ ಈ ಧರ್ಮವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ, ನಮ್ಮ ತಲೆಮಾರಿನಿಂದಲೂ ನಮ್ಮ ಧರ್ಮದಲ್ಲಿ ಈ ರೀತಿಯ ಸಂಸ್ಕೃತಿಗಳು, ಈ ರೀತಿಯ ಒಂದು ಪದ್ಧತಿಗಳು, ರೀತಿ ರಿವಾಜುಗಳನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಒಂದು ನಾಯಕತ್ವವನ್ನು ಅವರು ಪಡೀತಾರೆ. ಯಾರು? ಹಿರಿಯರು. ಯಾವುದೇ ಒಂದು ಗ್ರಾಮಗಳಲ್ಲಿ ಅವರವರ ಧರ್ಮಗಳಲ್ಲಿ ಯಾವುದೇ ರೀತಿಯ ಉಲ್ಲಂಘಿಸಿದವರಿಗೆ ಅವರು ಬೆದರಿಕೆಗಳಾದರೂ ಯಾವುದು ಈ ರೀತಿ ಬೆದರಿಕೆಗಳನ್ನು ಕೂಡ ಹಾಕ್ತಾರೆ. ನೀನು ಆ ರೀತಿ ಮಾಡಬಾರದು, ಇದರಿಂದಾಗಿ ಶಾಪ ತಗಲ್ತದೆ, ನಿನ್ನ ದೇವತೆಗೆ ಕೋಪಕ್ಕೆ ಗುರಿಯಾಗ್ತೀಯಾ, ನಿನಗೆ ದೇವರು ಶಿಕ್ಷೆ ಕೊಡ್ತಾನೆ ಅಂತ ಹೇಳಿ ಅವರನ್ನು ಆ ಕಾರ್ಯಗಳಲ್ಲಿ ತೊಡಗುವಂತೆ ಮಾಡ್ತಾರೆ. ಆ ರೀತಿಯ ಸಂಸ್ಕೃತಿ ಪದ್ಧತಿಯನ್ನು ಆಚರಿಸಿಕೊಂಡು ಹೋಗಲಿಕ್ಕೆ ಅವರು ಧರ್ಮವು ಅದವರಿಗೆ ಕೆಲವೊಂದೆಲ್ಲ ಬೆದರಿಕೆಗಳನ್ನು ಕೂಡ ಹಾಕ್ತಾರೆ. ವೃದ್ಧರ ಆಧಿಪತ್ಯವು ಪ್ರಜಾಪ್ರಭುತ್ವ ನೆಲೆಯೂರಿದ ಈ ದಿನಗಳಲ್ಲಿಯೂ ಕೂಡ ನಾಯಕತ್ವವನ್ನು ನಿರ್ಣಯಿಸುವ ಪ್ರಕ್ರಿಯೆಯಲ್ಲಿ ಧರ್ಮವು ತನ್ನದೇ ಆದ ಪಾತ್ರವನ್ನು ವಹಿಸುತ್ತದೆ. ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ನಡೆಯುವ ಚುನಾವಣೆಗಳಲ್ಲಿ ಧರ್ಮ ಜಾತಿಗಳ ಪಾತ್ರ ನಮಗೆಲ್ಲ ಚಿರಪರಿಚಿತ ವಿಷಯ. ಈ ಚುನಾವಣೆಗಳಲ್ಲಿ ತೆರೆಯ ಮರೆಯಲ್ಲಿಯೇ ಇದ್ದು ಧಾರ್ಮಿಕ ಮುಖಂಡರು ತಮ್ಮ ಪ್ರಭಾವವನ್ನು ಉಂಟು ಮಾಡುತ್ತಾರೆ. ಹೀಗಾಗಿ ರಾಜಕೀಯ ನಾಯಕರು, ಷಡಾರಿಗಳು ಚುನಾವಣಾ ದಿನಗಳಲ್ಲಿ ಮಠಾಧೀಶರ ನೆರವನ್ನು ಪಡೆಯಲು ನಾ ಮುಂದೆ ತಾ ಮುಂದೆ ಎಂದು ಮುಗಿಬೀಳುವುದನ್ನು ಕಾಣುತ್ತೇವೆ. ಚುನಾವಣೆಗಳಲ್ಲಿ ಆರಿಸಿ ಬಂದ ನಂತರವೂ ಅವರು ಮಠಾಧೀಶರ ಅಸಮಾಧಾನಕ್ಕೆ ಎಂದೂ ಕೋಪಕ್ಕೆ ಗುರಿಯಾಗುವಂತಹ ಯಾವುದೇ ಕೆಲಸಕ್ಕೆ ಕೈ ಹಾಕುವುದಿಲ್ಲ. ಇವಿಷ್ಟು ನಾವು ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು. ಒಮ್ಮೆ ಪಾಯಿಂಟ್ಸನ್ನು ನೋಡ್ತಾ ಹೋಗುವ. ಧರ್ಮದ ಸರ್ವವ್ಯಾಪಿತ್ವ, ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನ, ಒಗ್ಗೂಡಿಸುವಂತಹ ಶಕ್ತಿ, ರಾಷ್ಟ್ರೀಯತೆಯ ಮೂಲಾಧಾರ, ಆಮೇಲೆ ಮಾನವೀಯತೆಯ ತೊಟ್ಟಿಲು, ಶಿಕ್ಷಣದ ಪ್ರವರ್ತಕ, ಸಾಮಾಜಿಕ ಪ್ರಗತಿಯ ಉತ್ತೇಜಕ, ಧರ್ಮದ ಸಂಕಲ್ಪ ಬಲ ಮತ್ತು ನಾಯಕತ್ವದ ಆಧಾರ. ಇವಿಷ್ಟು ಗ್ರಾಮೀಣ ಧರ್ಮದ ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.